ಹೃದಯ ಬೇಡಿದೆ.
ಧನ್ಯವಾದಗಳು. ಈ ನಾಟಕದ ಮ್ಯಾನೇಜರ್ ಈ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಶ್ರೀ ಸಿದ್ದಪ್ಪ ಹರಿಜಾನ್ ಇವರನ್ನು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಅವರಿಗೂ ಕೂಡ ಕಾರ್ಯಕ್ರಮದ ಸಂಘಟಕರು ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಸ್ವಾಗತಿಸಬೇಕು ಅಂತ ಅವರಲ್ಲಿ ವಿನಂತಿ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ ಕಾಣಿಸದೆ ಹೊನ್ನ ಜರಿಗೆಯಲ್ಲಿ.
ಧನ್ಯವಾದಗಳು. ಅದೇ ರೀತಿಯಾಗಿ ಮತ್ತೋರ್ವ ಮ್ಯಾನೇಜರ್ ಆಗಿರ್ತಕ್ಕಂಥ ಶ್ರೀ ಉಮೇಶ್ವರ್ ಬಸಪ್ಪ ಮರಗಾಲ್ ಇವರನ್ನು ಕೂಡ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಕಾರ್ಯಕ್ರಮ ಸಂಘಟಕರಿಂದ ಅವರಿಗೆ ಮಾಲಾರ್ಪಣೆ ಹಾಗೂ ಆತ್ಮೀಯವಾದಂತಹ ಸ್ವಾಗತ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ನಮ್ಮ ತಾಯಿ, ಪಾಠ ಕಲಿಸುತ್ತಾಳೆ ಕನ್ನಡ ತಾಯಿ, ಪಾಪ ಕಾಯುತ್ತಾಳೆ ಕಾವೇರಿ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ.
ಶ್ರೀಯುತ ವಿಠಲ್ ಗಡಾದ್ ಇವರಿಗೂ ಕೂಡ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರಬೇಕು ಅಂತ ವಿನಂತಿಸಿಕೊಳ್ತೇನೆ. ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ.
ಓದಿದರೆ ಈಜಿದರೆ ಅಲಿಯಬೇಕು.
ಧನ್ಯವಾದಗಳು. ಸಂಗೀತ ಬಳಗದಲ್ಲಿ ಒಂದು ವಿನಂತಿ, ಮಾಲಾರ್ಪಣೆ ಮುಗಿದ ನಂತರ ಸ್ವಲ್ಪ ವಾಲ್ಯೂಮ್ ಕಡಿಮೆ ಮಾಡ್ಕೊಡಿ. ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮವನ್ನು, ನಾಟಕವನ್ನ ಯೂಟ್ಯೂಬ್ ಮುಖಾಂತರ ಪ್ರಸಾರ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀಯುತ ಬೀರಪ್ಪ Gudagudi ಇವರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ ಮಾಲಾರ್ಪಣೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ತೇನೆ. ಅವರಿಗೂ ಕೂಡ ಕಾರ್ಯಕ್ರಮ ಸಂಘಟಕರಿಗೆ ಹೃತ್ಪೂರ್ವಕ ಸ್ವಾಗತ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ಕಲಿಸುತ್ತಾಳೆ ಕನ್ನಡ ತಾಯಿ, ಪಾಪ ಕಾಯುತ್ತಾಳೆ ಕಾವೇರಿ.
ಆತ್ಮೀಯವಾದಂತಹ ಸ್ವಾಗತ, ಧನ್ಯವಾದಗಳು. ಹಾಗೆ ಇವತ್ತಿನ ಈ ಸುಂದರವಾದಂತಹ ನಾಟಕವನ್ನ ಮಾರ್ಗದರ್ಶನ ಮಾಡಿ ಈ ಅದ್ಭುತ ಕಲೆಯನ್ನ ಪ್ರದರ್ಶಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ನಾಟಕದ ಗುರುಗಳು ಕೂಡ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ ಮಾಲಾರ್ಪಣೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ತೇನೆ. ಅವರಿಗೂ ಕೂಡ ಆತ್ಮೀಯವಾದಂತಹ ಹೃದಯಪೂರ್ವಕ ಸ್ವಾಗತ.
ಚೆಲ್ಲಿದರು ಮಲ್ಲಿಗೆಯ ಬನಸೋರೆ ನಿನಗೆ, ಚೆಲ್ಲಿದರು ಮಲ್ಲಿಗೆಯ ಬನಸೋರೆ ನಿನಗೆ, ಅಂದದ ಚಂದದ ಮೈಲಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ.
ಗ್ರಾಮದ ಗುತ್ತಿಗೆದಾರರು ಹಾಗೂ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಲಕ್ಕಪ್ಪ ನಾಯ್ಕಪ್ಪಗಳು ಇವರನ್ನು ಕೂಡ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತೇನೆ. ಅವರಿಗೂ ಕೂಡ ಕಾರ್ಯಕ್ರಮ ಸಂಘಟಕರು ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತೇನೆ.
ಅಂದಾದ ಚಂದದ ಮೈಕರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ವಾದ ಸೂರೇನಿ ಮ್ಯಾಲೆ.
ಧನ್ಯವಾದಗಳು. ಅದೇ ರೀತಿಯಾಗಿ ಮತ್ತೋರ್ವ ಗುತ್ತಿಗೆದಾರರಾಗಿರ್ತಕ್ಕಂಥ ಶ್ರೀಯುತ ಮಲ್ಸರ್ಜಿ ಹುಣಸಿಕಟ್ಟಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಮಾಲಾರ್ಪಣೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ತೇನೆ. ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ.
ಲಿಂಗಯ್ಯ ಮಾತನಾಡು, ಗದಗಿನ ಲಿಂಗಯ್ಯ ಮಾತನಾಡು, ಲಿಂಗಯ್ಯ ಮಾತನಾಡು, ಮನಸ್ಸಿನ ಲಿಂಗಯ್ಯ ಮಾತನಾಡು.
ಧನ್ಯವಾದಗಳು. ಅದೇ ರೀತಿಯಾಗಿ ಸ್ಥಳೀಯ ಗ್ರಾಮದ ಜಾನಪದ ಮತ್ತು ಬಯಲಾಟ ಕಲಾವಿದರಾಗಿರ್ತಕ್ಕಂಥ ಶ್ರೀಯುತ ಯಲ್ಲಪ್ಪ ಸತ್ಯಪ್ಪ ನಾಯ್ಕರ್ ಇವರನ್ನು ಕೂಡ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಹೃದಯಪೂರ್ವಕ ಸ್ವಾಗತ.
ಸಂಗನ ಶರಣ ಸಂಗನ ಶರಣಾರ ಅಂಗೈಗೆ ಲಿಂಗಯ್ಯ ಮಾತನಾಡು, ಲಿಂಗಯ್ಯ ಮಾತನಾಡು, ಲಿಂಗಯ್ಯ ಮಾತನಾಡು.
ಅದೇ ರೀತಿಯಾಗಿ ಕುಟ್ರಟ್ಟಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಕರಿಯಪ್ಪ ಪೆಂಡಾರಿ ಇವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಕಾರ್ಯಕ್ರಮ ಸಂಘಟಕರಿಗಿಂತ ಮಾಲಾರ್ಪಣೆ ಹಾಗೂ ಹಾರ್ದಿಕ ಸ್ವಾಗತ.
बड़ी कठिन है दानवी बड़ी कठिन है गुरु चरण
ಧನ್ಯವಾದಗಳು. ಅದೇ ರೀತಿಯಾಗಿ ಶ್ರೀಯುತ ದುರ್ಗಪ್ಪ ಸೊರನ್ ಅವರು ಇವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸಬೇಕು ಅಂತ ವಿನಂತಿಸ್ಕೊಳ್ತೇನೆ. ಶ್ರೀಯುತ ಶಂಕರ್ ಸೊರನ್ ಅವರಿಂದ ಬೀರಪ್ಪ ಕುರಿ ಅವರಿಗೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತವನ್ನು ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಕೊಡ್ತಾ ಇದ್ದೇನೆ. ಅವರಿಗೂ ಕೂಡ ಧನ್ಯವಾದಗಳು. ಶ್ರೀಯುತ ದುರ್ಗಪ್ಪ ಸೊರನ್ ಅವರು ಇವರಿಗೆ
महादेव जाने
ಹಲೋ ಹಲೋ, ನಮ್ಮ ಉಮೇಶ್ ಬರ್ಗಲ್ ಅವರಿಗೆ ನಮ್ಮ ಡಿ ಸಿ ಅವರು ಅವ್ರು ಒಂದು ನಾವು ಮಾಲಾರ್ಪಣೆ ಮಾಡ್ಬೇಕಂತ ನಮ್ಮ ಇಚ್ಛೆ ಆಗೈತಿ. ಅವ್ರ ಸ್ಟೇಜ್ ಮ್ಯಾಗ ಬರ್ಬೇಕು, ಅವ್ರಿಗೊಂದು ನಾವು ಮಾಲಾರ್ಪಣೆ ಮಾಡ್ತೀವಿ. ನಮ್ಮ ಪೋಸ್ಟ್ಮನ್ ಸಾಹೇಬರು ಹಾಗೂ.
ಆದಿದೇವ ಮಹಾದೇವ ದೀನಬಲಾಧಿಕ ದೀನ
ಧನ್ಯವಾದಗಳು. ಅದೇ ರೀತಿಯಾಗಿ ಮತ್ತೋರ್ವ ಗುತ್ತಿಗೆದಾರರಾಗಿರ್ತಕ್ಕಂಥ ಶ್ರೀಯುತ ರಾಯಪ್ಪ ಹುಣಸಿಕಟ್ಟಿ ಇವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಬೇಕು ಅಂತ ವಿನಂತಿಸ್ಕೊಳ್ತೇನೆ. ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಬೇಕು ಅಂತ ಕೋರ್ತೇನೆ.
ತದ್ವಿತ್ ತಪವ ತದ್ವಿತ್.
ತಪವ ಮಹಾದೇವ ಜ್ಞಾನ ಬೀಜ ಬಡಿ ಕಠಿಣ ಹೇ, ಜ್ಞಾನ ಬೀಜ ಬಡಿ ಕಠಿಣ ಹೇ, ಗುರು ಚರಣ ಬೀಜ ಮಹಾದೇವ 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 ದೇವ ಜಾನೆ.
ಧನ್ಯವಾದಗಳು. ಅದೇ ರೀತಿಯಾಗಿ ಶ್ರೀಯುತ ಭಗವಂತ ಮಾಲ್ದಿನಿ ಇವರಿಗೂ ಕೂಡ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ವಿನಂತಿಸ್ತೇನೆ.
ಅದೇ ರೀತಿ ಇನ್ನೋರ್ವರ ನಮ್ಮ ನಮ್ಮ ಮಾಸ್ತರ್ ಆಗಿರಂತಕ ನಿಂಗಪ್ಪ ಮಾಸ್ತರ್ ಅವ್ರಿಗೆ ಒಂದು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ.
ಏ ಮಮ್ಮನ ಹೇಳ್ತೇನೆ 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 ಎಲ್ಲರೂ ಹೇಳ್ತೇನೆ, ನಾ ಹೇಳ್ತೇನೆ ಮಾಮ.
ಗಾನ ಬೀಜ
ಭಗವಂತ ಭಗವಂತ ಮಾಲ್ದಿನಿ ಇವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಸ್ವಾಗತಿಸಬೇಕು ಅಂತ ವಿನಂತಿ. ಅದೇ ರೀತಿಯಾಗಿ ಶ್ರೀಯುತ ನಿಂಗಪ್ಪ ಗುಂಡ್ಬಾಯನವರು ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಮಾಲಾರ್ಪಣೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ತೇನೆ. ಅದೇ ರೀತಿಯಾಗಿ
ಗಾನ ಬೀಜ ಬಡಿ ಕಠಿಣ ಹೇ, ಗಾನ ಬೀಜ ಬಡಿ ಕಠಿಣ ಹೇ, ಗುರು ಚರಣ ಬೀಜ ದರ್ವಾ ಮಹಾದೇವ.
ಧನ್ಯವಾದಗಳು. ಅದೇ ರೀತಿಯಾಗಿ ನಾಟಕದ ಯಶಸ್ಸಿಗೆ ಹಗಲಿರುಳು ಶ್ರಮಿಸಿರ್ತಕ್ಕಂಥ ಶ್ರೀಯುತ ಶಿವನಾಯಕ್ ನಾಯ್ಕರ್ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ ಮಾಲಾರ್ಪಣೆಯನ್ನು ಸ್ವೀಕರಿಸಬೇಕು. ಶ್ರೀ ಕಿರಣ್ ಮಿಜ್ಜಿ, ಶ್ರೀ ಫಕೀರಪ್ಪ ಸೊಲಬನ್ ಅವರು ದಯವಿಟ್ಟು ಒಬ್ಬೊಬ್ಬರಾಗಿ ವೇದಿಕೆ ಮೇಲೆ ಆಗಮಿಸಿ ಮಾಲಾರ್ಪಣೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ತೇನೆ. ಶ್ರೀ ಶಿವನಾಯಕ್ ನಾಯ್ಕರ್, ಕಿರಣ್ ಮಿಜ್ಜಿ, ಫಕೀರಪ್ಪ ಸೊಲಬನ್ನವರ್, ಸತ್ಯಪ್ಪ ಬಂಗಿ ದಯವಿಟ್ಟು ಈ ಎಲ್ಲ ಮಹನೀಯರು ವೇದಿಕೆ ಮೇಲೆ ಆಗಮಿಸಿ ಕಾರ್ಯಕ್ರಮದ ಸಂಘಟಕರಿಂದ ಮಾಲಾರ್ಪಣೆಯನ್ನು ಸ್ವೀಕರಿಸಿ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ತಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ. ಶ್ರೀ ಉಮೇಶ್ ರಾಮಸಿದ್ದಪ್ಪ ನಾಯ್ಕರ್, ಶ್ರೀ ರಾಜು ನಾಗದೇವ್ ಗೋಲ್ಡ್ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀ ಶಿವಲಿಂಗ್ ಪವಾಡಿ, ಶ್ರೀ ಹೊನ್ನಪ್ಪ ನಾಯ್ಕರ್, ಶ್ರೀ ಫಕೀರಪ್ಪ ಗೊಡ್ಚಿ, ಶ್ರೀ ಲಕ್ಷ್ಮಣ್ ಚಿಕ್ಕಸೋಮಪ್ಪ ನಾಯ್ಕರ್, ಶ್ರೀಕಾಂತ್ ಹರಿಜನ್, ಶ್ರೀ ಸೋಮಪ್ಪ ಸೂರನವರ್, ಶ್ರೀ ಶಿವಾನಂದ್ ಸೂರನವರ್, ಶ್ರೀ ನಾಗಪ್ಪ ಗೊಡ್ಚಿ, ಹಾಗೆ ಶ್ರೀಯುತ ಲಕ್ಷ್ಮಣ್ ನಾಯ್ಕಪ್ಪಗೋಡ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ದಯವಿಟ್ಟು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ ಮಾಲಾರ್ಪಣೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ತೇನೆ. ಅದೇ ರೀತಿಯಾಗಿ ಉದ್ದಪ್ಪ ಗೊಡ್ಚಿ ಈ ಎಲ್ಲ ಮಹನೀಯರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ ಕಾರ್ಯಕ್ರಮ ಸಂಘಟಕರಿಂದ ಒಂದು ಮಾಲಾರ್ಪಣೆಯನ್ನ ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅದೇ ರೀತಿಯಾಗಿ ಪೋಸ್ಟ್ ಮಾಸ್ಟರ್ ಮಾಮ ಶ್ರೀಯುತ ಸೋಮಪ್ಪ ರಾಮಪ್ಪ ಬಳಗಲಿ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ ಮಾಲಾರ್ಪಣೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ತೇನೆ.
ಮೋಹನಾಗಬೇಕು ಜಗದೊಳು ಜಾಗ್ಯಾಗಿರಬೇಕು, ಮೋಹನಾಗಬೇಕು ಜಗದೊಳು ಜಾಗ್ಯಾಗಿರಬೇಕು.
ಕಾಕಬುದ್ಧಿ ಕಡೆ ಕಾಯಿಸಲಾರದೆ, ಕಾಕಬುದ್ಧಿ ಕಡೆ ಕಾಯಿಸಲಾರದೆ, ಲೋಕದ ಒಡವಿನ ಬೇಗ ಮೂಕನಾಗಬೇಕ, ಜಗದೊಳು ಜಾತ್ಯಾಗಿರಬೇಕ.
ಶ್ರೀಯುತ ಲಕ್ಷ್ಮಣ್ ನಾಯ್ಕಪ್ಗೋಳ್ ಹಾಗೂ ಪೋಸ್ಟ್ ಮಾಸ್ಟರ್ ಮಾಮ ಸೋಮಪ್ಪ ಮಳಗಲಿ ಹಾಗೂ ಲಕ್ಷ್ಮಣ್ ನಾಯ್ಕಪ್ಗೋಳ್ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ ಮಾಲಾರ್ಪಣೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸಿಕೊಳ್ತೇವೆ. ಈ ಒಂದು ನಾಟಕದ ಯಶಸ್ಸಿಗೆ ಪೂರ್ವ ತಯಾರಿಯಿಂದ ಹಿಡಿದು ಹಲವಾರು ದಿನಗಳಿಂದ ಇನ್ನೂ ಹಲವಾರು ಕೂಡ ಪರೋಕ್ಷವಾಗಿ ಅಪರೋಕ್ಷವಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ್ದೀರಿ. ಯಾರಿಗಾದರೂ ಮಾಲಾರ್ಪಣೆ ಮಾಡದೆ ನಾವು ಮಿಸ್ ಮಾಡಿದ್ರು ಕೂಡ ದಯವಿಟ್ಟು ಕ್ಷಮೆ ಇರಲಿ. ತಾವೆಲ್ಲರೂ ಕೂಡ ಈ ಒಂದು ನಾಟಕದ ಯಶಸ್ಸಿಗೆ ತಮ್ಮನ್ನ ತೊಡಗಿಸಿಕೊಂಡಿದ್ದೀರಿ ಅಂತಕ್ಕಂಥ ಮನವಿಯನ್ನು ಕೂಡ ಮಾಡ್ಕೊಳ್ತೇವೆ. ಶ್ರೀಯುತ ದುರ್ಗಪ್ಪ ಸೋರನ್ ಅವರು ಇವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಕಾರ್ಯಕ್ರಮ ಸಂಘಟಕರಿಂದ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಅವರಿವರೆನ್ನದೇ ಈ ಒಂದು ಡೆಂಗಿ ಸಿದ್ದೇಶ್ವರ ಜಾತ್ರಾ, ಅದೇ ರೀತಿಯಾಗಿ ಶ್ರೀಯುತ ಸುರೇಶ್ ಹಡಪದ್ ಇವರಿಗೂ ಕೂಡ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತೇನೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಅವರಿವರೆನ್ನದೇ ಶ್ರೀ ಡೆಂಗಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ಸುಂದರ ಸಾಮಾಜಿಕ ನಾಟಕದ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿರ್ತಕ್ಕಂತಹ ಸರ್ವರನ್ನು ಈ ನಾಟಕ ಕಂಪನಿಯ ಪರವಾಗಿ ಹಾಗೂ ಡೆಂಗಿ ಸಿದ್ದೇಶ್ವರ ಜಾತ್ರಾ ಸಮಿತಿಯ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಸ್ವಾಗತ ಭಾಷಣಕ್ಕೆ ವಿದಾಯನ ಹೇಳ್ತೇವೆ. ಈಗ ಪೂಜೆ ಸಲ್ಲಿಸುವುದರ ಮುಖಾಂತರ ಇವತ್ತು ಮೊದಲಿಗೆ ಶ್ರೀಯುತ ಸಿದ್ದಪ್ಪಜ್ಜ ಹೆಗಡೆ ಹಾಗೂ ಎಲ್ಲ ಅರ್ಚಕರಿಂದ ಯಾರು ಹೇಳ್ರಿ ಕರ್ತನ ಮಾಮ ಲಕ್ಷ್ಮಣ್ ಚಿಕ್ಕಸಮಪ್ಪ ನಾಯ್ಕರ್ ಆತ್ಮೀಯವಾದಂತಹ ಸ್ವಾಗತ ಅವ್ರಿಗೂ ಕೂಡ. ಈಗ ಪೂಜೆಯನ್ನ ಸಲ್ಲಿಸುವುದರ ಮುಖಾಂತರ, ಪೂಜೆಯ ಸಲ್ಲಿಕೆ ನಂತರ ರಿಬ್ಬನ್ ಕಟ್ ಮಾಡೋದ್ರ ಮುಖಾಂತರ ಹಾಗೂ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಈ ಒಂದು ಸುಂದರ ಸಾಮಾಜಿಕ ನಾಟಕದ ಉದ್ಘಾಟನಾ ಕಾರ್ಯಕ್ರಮ ಜರುಗಲಿದೆ. ಈಗ ಒಂದು ಪೂಜಾ ಪ್ರಕ್ರಿಯೆಗಳು ಸುಸೂತ್ರವಾಗಿ ಈ ಒಂದು ಸಾಮ ಸುಂದರ ಸಾಮಾಜಿಕ ನಾಟಕ ರಾತ್ರಿಯುದ್ದಕ್ಕೂ ಜರುಗಲಿ, ಅದರ ಮೂಲಕ ಕಲಾವಿದರ ಒಂದು ಸೇವೆಯನ್ನು ನೋಡ್ತಕ್ಕಂಥ ಅವಕಾಶ ತಮ್ಮೆಲ್ಲರಿಗೂ ಲಭ್ಯವಾಗಲಿ ಅಂತಕ್ಕಂಥ ಒಂದು ಮನವಿ.
ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ. ಮನವಿಟ್ಟು ನೋಡಿದರೆ ಕಳೆಯುವ ಭವತಾಪ, ಮನವಿಟ್ಟು ನೋಡಿದರೆ ಕಳೆಯುವ ಭವತಾಪ.